ಓ, ಈಗ ಬಂದ್ಲಾ? ಓ, ನಾನು ಈಗ ಬಂದೆ. ನೀನು ದಿವಾನ್ಗಿರಿ ಕೂತ್ಕೊ ನೀನು ದಿವಾನ್ಗಿರಿ ಹೆಂಗೆ? ಅದಕ್ಲ ನಾನೆಲ್ಲ ಮಾಡಿದೆ? ಅಲ್ಲ, ನಿಮ್ಗೆ ಮಾನ ಮರೋದಿಲ್ಲ ನಿನ್ಗೆ ಹೇಳ್ತೀವಿ ನಿನಗೂ. ಅಲ್ಲ, ನಮ್ಮ ಮಾವ ತೀರೋಗಿ ಇನ್ನೂ 15 ಸಲ ಕಳ್ದಿಲ್ಲ. ನಾನು ಇಲ್ಲಿಂದ ಹೋಗ್ಬಿಟ್ಟಲ್ಲಿ ಏನು ಕೆಲ್ಸಕ್ಕೆ ಹೋಗಿದ್ದೆ ನಾನು? ಏನು ಮುನ್ಸತ್ವ ಇಲ್ಲ ನಿಮಗೆ ಬಡ್ಡಿ ಹಾಕ್ಲ ನಿಮ್ಮನ್ನ. ಅಲ್ಲ, ಏನು ಮಾಡಬೇಕು ಅನ್ಕೊಂಡಿದ್ದೀರಿ? ಏನು ನನ್ನ ಸಾಯ್ಲಿ ಅಂತ ಮಾಡ್ಕೊಂಡು ಕೂತಿದ್ದೀರಾ ನೀವು? ಪ್ಲ್ಯಾನ್ ಮಾಡ್ಕೊಂಡು ನೀವು ಸಾಯಿಸ್ಬೇಕು ಅಂತ ನನ್ನ. ಮಾನ ಮರೋದಿಲ್ಲ ಬಡ್ಡಿ ಹಾಕ್ಲ ನಿಮ್ಮ. ಅಲ್ಲ, ನಿನ್ ಗ್ಯಾರ ಬೇಡ ಒಂದ್ಸನ್ಗೆ 16 ಸತಿ ಫೋನ್ ಮಾಡೋದು, 16 ಸತಿ 150 ಸತಿ ಫೋನ್ ಮಾಡೋಳೆ. ಕೊಟ್ಟು ಮಡಗಿಲ್ಲ ನನಗೆ, ಕೊಟ್ಟು ಮಡಗಿಲ್ಲ ಹೇಳು. 55,000 ರೂಪಾಯಿ ನಿಮಗೆ ನಿಮ್ಮ ಎದೆ ಮೇಲೆ ಸುರಿದ್ನಲ್ಲ, ಇನ್ಯಾಕೆ ಫೋನ್ ಮಾಡ್ತಾಯಿದ್ದೀರಿ ಹಂಗೆ? ಸಂಗು ದುಡ್ಡು ಸಂಗು ದುಡ್ಡು ಅಂತ ಕಷ್ಟ ಸುಖ ಅನ್ನೋದು ಗೊತ್ತಾಕಿಲ್ವಾ? ಅಲ್ಲಕಲ್ಲ, ಇದೆಲ್ಲ ಹಿಂಗೆ ಮಾತಾಡಿಯ ನೀನು? ಅವಳು 50,000 ತೆಗ್ದು ಅವಳು ತೀರ್ಸ್ತಿದ್ದಿಲ್ವಲ್ಲ? ಹಾಂ, ಕೊಡು, ಎತ್ಕೊ 1 ಲಕ್ಷನೇ, ನಾನು ತೀರ್ಸ್ಕೊ ಹೋಯ್ತೀನಿ ಅಂದ್ಬಿಟ್ಟು 45,000 ರೂಪಾಯಿ ನೀನೇ ಮಡಿಕೊಬಿಟ್ಟು ಈಗ ಕಟ್ಟಕ್ಕೆ ಹಿಂಗೆ ಆಡ್ತೀಯಲ್ಲ ನೀನು. ಹಾಂ, ಅವಳು ಏನು ಕೆಲ್ಸಕ್ಕೆ ಹೋಯ್ತಿದ್ದಾನ ಇಲ್ಲ ನಾನು ಹೋಯ್ತಿದ್ದಾನ? ನೀನು ಹೋಗ್ಬಿಟ್ಟಿಯ ನೀನು ದಿವಾನ್ಗಿರಿ. ಆಗ್ಲಾರ ಕೊಡ್ಕು ಹಂಗ ಮನೆ ಗಂಟ್ಲು ಹೋಗಿ ದುಡ್ಕೊಂಡು ತಿಂತಿದ್ದೆ ನೀನು ತಿನ್ನೋದ. ಈಗ ನನಗೆ ತಂದು ಕೊಟ್ಬಿಟ್ಟು ನಾನು ದೊಡ್ಡನಾಗ್ಬಿಡ್ತೀನಿಲ್ಲ, ಅದಕ್ಕೆ ನೀನು ಹಿಂಗೆ ಆಡ್ತಾ ಇರೋದು ನೀನು. ಹೌ ಪುತ್ಲ ಬಾಯ, ಅಕ್ಕಪಕ್ಕದ ಮನೆಯವರು ಕೇಳ್ಗಳ್ಸ್ಕೊಂಡು ನಗ್ಗಿದ್ದರು. ನೀನೇನು ನೀನು ಹಿಂಗೆ ಮಾತಾಡಿದ್ ನೀನು? ಏನು ಹಂಗೆ ಮಾತಾಡೋದು ನೀನು? ಏನಂಗೆ ಲೆಕ್ಕಾಚಾರ ಇಲ್ದಂಗೆ ಮಾತಾಡಿಯ ನೀನು? ಅಂದಂಗೆಲ್ಲ ಅನ್ಸ್ಕೊತಾನೆ ಅನ್ಕೊಬಿಟ್ಟಿದ್ಯಾ ನೀನು? ಅಪ್ಪ, ಸುಮ್ಮನೆ ನೀನು ನನ್ನ ನಿನ್ಗೆ ಸುಮ್ಮನೆ BP raise ಮಾಡ್ಬೇಡ ನಂಗೆ ನೀನು, ಹೇಳ್ತೇನೆ ಕೇಳ್ಕೊ. ಓ, ಒಂದು ಸಚಂದ ಎರಡು ಸಚಂದ ಏನಪ್ಪ ನಿಂದು? ಏನು ನಿಂದು ಏನು ಅಂತ ಏನ್ಲ ಏನು? ವಾ, ಇದೊಳ್ಳೆ ಸರಿ ಆಯ್ತು ಕಲ ನಿಂದು. ಏನು ಸರಿ ಆಯ್ತು? ಏನು ಸರಿ ಆಯ್ತಪ್ಪ?
ಮಗ, ಏನದು? ಏನಾಗ ಮಾತಾಡ್ತಾ ಇದ್ದಿ?
ಏನವ?
ಏನು ಏನಾಗಂತಿದ್ದಿ? ಏನು ನಿಮ್ಮ ಅಪ್ಪನ ಕೊಟ್ಟು ಜೋರಾಗಿ ಮಾತಾಡ್ತಾ ಇದೆಯಲ್ಲ ಬಿದಿಲಿ ನಿಂತ್ಕೊಂಡು?
ಎಷ್ಟು ಸತಿ ಫೋನ್ ಮಾಡೋದು ನೀನು? ಈಗ ನಾನು ಹೋಗಿದ್ದು ಕಷ್ಟಕ್ಕೆ ಹೋಗಿದ್ದು, ಸುಖಕ್ಕೆ ಹೋಗಿದ್ದು, ಕುತ್ಕೊಂಡು ಹರಟೆ ಹೊಡೆಯಕ್ಕೆ ಹೋಗಿದ್ನ ಅಲ್ಲಿ. ನಮ್ಮ ಮಾವ ತೀರೋಗಿರೋದು ಕಷ್ಟಕ್ಕೆ ತಾನೇ ಹೋಗಿರೋದು. ನಿಮಗೆ ಮಕ್ಕದ ಮೇಲೆ ಕಣ್ಣಿದ್ದಾವ ಇಲ್ವೋ ನಿಮಗೆ? ಕಣ್ಣಿದ್ದಾವ ಇಲ್ವೋ ನಿಮಗೆ?
ಅಲ್ಲ, ಪರವಾಗಿಲ್ವಲ್ಲ, ನೀನು ಸುಮಾರಾಗೆ ಮಾತಾಡೋದು ಕಲ್ತಿದ್ದಿ. ಅಲ್ಲ, ಮಕ್ಕಳ ಮೇಲೆ ಕಣ್ಣಿಲ್ದ ನಿನ್ನೇನಿದ್ದಾವು ನಿನ್ ಕಣ್ ಕಾಣ್ತಾ ಇಲ್ವಾ, ಇದ್ದಾವೋ ಇಲ್ವೋ ಅಂತ.
ಮತ್ತೆ ಯಾಕಂಗೆ ಫೋನ್ ಮಾಡ್ತಿದ್ದೆ? 150 ಸತಿ ಫೋನ್ ಮಾಡಿದ್ಯಲ್ಲ, ಕೊಟ್ಟು ಕಳ್ಸಿದ? ಎಷ್ಟು ಕೊಟ್ಟಿದೆ? ಬಿಸ್ನೆಸ್ ಮಾಡೋಕೆ ಕಾಸು ಕೊಟ್ಟಿದ್ದೀರಾ? 20 ಲಕ್ಷ ಕೊಟ್ಟಿದ್ದೀರಾ, 30 ಲಕ್ಷ ಕೊಟ್ಟಿದ್ದೀರಾ? ಏನು ಸಂಪಾದನೆ ಮಾಡಿಕೊಟ್ಟಿದ್ದೀರಿ ನಮಗೆ ನೀವು? ಮಕ್ಕಳ ಉಡ್ಸ್ಬಿಟ್ರು ಬರ್ನಿಲ್ಲ. ಅವ್ರಿಗೆ ಒಂದು ಜವಾಬ್ದಾರಿಯಾಗಿ ಒಂದು ಅವ್ರಿಗೆ ಒಂದು ಸೆಟ್ಲ್ಮೆಂಟ್ ಮಾಡಿಕೊಡ್ಬೇಕು. ಏನೇನು ಇಂಜಿನಿಯರ್ಗೆ ಓದಿಸಿದ್ಯಾ, ಡಾಕ್ಟ್ರಿಗೆ ಓದಿಸಿದ್ಯಾ? ಕೂತ್ಕೊಂಡು ತಿನ್ನಕ್ಕೆ ನೀವು? ನಾವು ಬರೋಕ್ಕಿಂತ ಮುಂಚೆ ಗೇಯ್ಕೊ ಉಂತಿದ್ರಿ ಕೂಲಿಗೆ ಒಂದು ದಿವಸ ತಪ್ಪಿಸ್ಕೊಳ್ದಂಗೆ. ನಾನು ಅದು ಬಂದಮೇಲೆ ನಾನು ಎಲೆ ಕೆರ್ಕೊಂಡು ತಿನ್ಬೇಕಲ್ಲ ನೀವು. ಅದಕ್ಕೆ ನೀವು ಕೆಲ್ಸಕ್ಕೆ ಹೋಗ್ದಂಗೆ ಉಳ್ಕೊಂಡ್ರಿ ಅಲ್ವಾ? ನಿಮ್ಮ ಅಕ್ಕಕ್ಕೆ ನಿಮ್ಮ ವ್ಯಕ್ತಿಗೆ 5,000 ರೂಪಾಯಿ ದುಡ್ಡು ಉಡ್ಸೋಕಾಯ್ತಿಲ್ವಾ? 50,000 ದುಡ್ಡು ಉಡ್ಸೋಕಾಯ್ತಿಲ್ವ ಹೇಳು? ಓ, ಏನ್ಲ ಇದು? ಏನ್ಲ ನೀನು ಮಾತಾಡೋ ರೀತಿ ನೀನು? ಹಿಂಗೆಲ್ಲ ನೀನು ಮಾತಾಡೋದು ಕಲ್ತಿರೋದು ನೀನು? ಹಾಂ, ಅವ್ವ ಅಪ್ಪ ಅನ್ನೋದು ಕಾಣ್ದಂಗೆ ಹಿಂಗೆ ಮಾತಾಡ್ತೀಯಲ್ಲ ನೀನು. ಸರಿಯಿಲ್ಲ ನೀನು ಮಾತಾಡ್ತಿರೋ ಮಾತು. ಅಲ್ಲಕಲ್ಲ, ಆಗಲೇ ನಾನು ಸತ್ತೀನಿ ಕಲ, ಆ ಚಿಕ್ಕ ವಯಸ್ಸಿಂದನೂ ಸತ್ತೀನಿ ನಾನು. ಹುಟ್ಟುತ್ತಾವಿಂದ ಸಾಯ ಗಂಟ್ಲು ಕೆಲಸ ಮಾಡೋದ್ರೆ ಹೆಂಗ್ಲ ಮಾಡೋದು ನಾನು? ನಾನು ನೋಡ್ರಿ ಇಲ್ಲಿ ಎಲ್ಲರ ಕುಟು ಹೇಳ್ಕೊತೇವೆ, ನನ್ನ ಮಗ ಹಂಗೆ ನೋಡ್ಕೊತಾನೆ ಹಿಂಗೆ ನೋಡ್ಕೊತಾನೆ, ಒಂಚೂರು ಕೆಲಸ ಕಳಿಸ್ದಂಗೆ ಇರ್ಸ್ಕೊಂಡು ನನ್ನ ಅಂತ ನಾನು ಅಷ್ಟೊಂದು ಹೇಳ್ತೇವೆ ನಿನ್ನ ಬಗ್ಗೆ. ನೀನು ನೋಡ್ರಿ ಹಿಂಗೆ ಮಾತಾಡ್ತೀಯಲ್ಲ ನೀನು. ಹೇಳು ಅಂತ ಹೇಳಿದ ನಿನಗೆ, ನೀನು ಇಲ್ದೋದನ್ನ ಹೊರ್ಕೊ ಕೂತ್ಕೊಂಡು ಅಂತ, ಇಲ್ದೋದನ್ನ ಹೊರ್ಕೊ ಕೂತ್ಕೊ ಅಂತ ಹೇಳಿನ. ನನ್ನ ಕಷ್ಟ ನನಗೆ. ಅಲ್ಲಿ ನೋಡ್ರಿ ಮನೆ ಬರ್ಸ್ಕೊಂಡಿಲ್ಲ, ಮನೆಯ ಗುಟ್ನಲ್ಲಿ ಮುಳ್ರಂಗೆ ನೀವು. ನೀವೇನು ಸಾಮಾನ್ಯದ ಮಳ್ಳಿ ಮುಳ್ಳು ಬಡ್ಡಿಯಕ್ಲಲ್ಲ ನೀವು. ಅವ್ರು ಬೇಡ ಬೇಡ ಅಂದ್ರೆ ನೀವು ಯಾಕೆ ಬರ್ಕೊಟ್ರಿ ಮನೆಯ?
ಹಂಗಲ್ಲ ಕಣಪ್ಪ, ಖರ್ಚು ಮಾಡಿ ಕಟ್ಸ್ತಿಲ್ವಲ್ಲ ಅವರು, ಖರ್ಚು ಮಾಡಿ ಕಟ್ಸಿತಿಲ್ವಪ್ಪ, ಅದಕ್ಕೆ ಬರ್ಸ್ತಕೊಲ್ಲ ನೋಡ. ಈಗ ಕೊಡೋದು ಕೊಟ್ಬಿಟ್ರೆ ಅವ್ರಿಗೂ ನಮಗೂ ಏನು ಏನಪ್ಪ ಬರ್ಕೊಡ್ತಾರೆ ನಿಮ್ಮ ಹೆಸ್ರಿಗೆ, ಬರ್ಸ್ಕೊಳ್ರಲ್ಲ ಬೇಡ ಅಂತ ಹೇಳಿದ್ರಲ್ಲ, ಬರ್ಸ್ಕೊಂಡು ನಿನ್ನ ಹೆಸ್ರಿಗೆ ಅಂತ ಹೇಳ್ತಾ ಇಲ್ವಾ?
ಏನು ಕೊಟ್ಬಿಟ್ಟು ಬರ್ಸ್ಕೊಳವ, ಏನು ಕೊಟ್ಬಿಟ್ಟು ಬರ್ಸ್ಕೊಳವ ಅಂತ? ಅದೇನೋ ಮನೆ ಕೊಟ್ಬಿಡ್ತೀವಿ ಅಂತ ಅಂದ್ರಲ್ಲ ಮತ್ತೆ.
ಕೊಡ್ತಾರೆ ಮನೆ ಬೇರೆಯಾ ಕೊಡ್ತಾರೆ ಕಣಪ್ಪ, ಮನೆಯ ಮನೆ ಬೇರೆ ಕೊಡ್ತಾರೆ ಮನೆಯ. ನಾಚಿಕೆ ಇಲ್ದಂಗೆ ತಿರ್ಗಿ ಮಾತಾಡೋದು ಹೆಂಗೆ ಮಾತಾಡ್ತೀರಿ ಅಂತ. ಮನೆ ಅಂತೆ ಮನೆ ಕೊಟ್ಟಾರವ, ಅಲ್ಲಿ ಮನೆ ಅವ್ರ ಹೆಸ್ರಲ್ಲಿ ಇದ್ರು ತಾನೇ ಕೊಡೋಕ್ಕೆ. ಅವ್ರ ಬಾವ ನಮ್ಮ ದೊಡ್ಡಮ್ಮವ್ರ ಹೆಸ್ರಲ್ಲಿ ಇರೋದದು ಮನೆ.
ಹಾಂ, ಅಲ್ಲಕಲ್ಲ, ನಿಮ್ಮ ಆಬಾರ್ದಲ್ವಾ ಅದು?
ಇವ್ರದ್ದಾಗ್ಬಿಟ್ರೆ ಅವ್ರ ಹೆಸ್ರಲ್ಲಿ ಇರೋದಂತೆ, ನಮ್ಮ ದೊಡ್ಡಮಾವ ತಗೊಂಡಿದ್ದಂತೆ. ಇವ್ರಿಗೆ ಡಿವೈಡ್ ಮಾಡದೆ ಮಾಡಿತಿಲ್ವಂತೆ. ಡಿವೈಡ್ ಮಾಡ್ದಾನೆ ಇವ್ರಿಗೂ ಬರೀ ಜಾಗ ತೋರಿರೋದಕ್ಕೆ ಕಟ್ಕೊಂಡಿರೋದು ಮನೆಯ, ಗೊತ್ತಾ? ನನ್ನ ಟೆನ್ಷನ್ ಅಲ್ಲಿ, ನಾನು ಅಲ್ಲಿ ಇಲ್ಲಿ ಆ ಆಫೀಸು ಈ ಆಫೀಸು ಅಂತ ತಿರ್ಕೊಂಡು ನನ್ನ ಟೆನ್ಷನ್ ನನಗೆ ಕನ್ಫರ್ಮ್ ಆಗೋದು. ಆಗ್ನಾರ ಕೆಲಸ ಅದು. ಅದು ಅವ್ರು ಸೇರಿದ್ದು, ಅವ್ರ ಕೈಲಿ ಸೈನ್ ಹಾಕ್ಸ್ಬೇಕು ಅಂತಾರೆ. ಅವು ಏನು ನೋಡಿದ್ರೆ ಇವ್ರು ಕಂಡ್ರೆ ಹಾಕಿಲ್ಲ, ಇವ್ರು ಕುಟುಂಬ ಮರೋ ಅಂತಾನೆ ಜಗಳಕ್ಕೆ. ಹಂಗೆ ಮುಂದಿಸ್ಲು ಅವರು ಅಣ್ಣ ತಮ್ಮದು ಚೆನ್ನಾಗೇ ಐತಿತ್ತಿಲ್ಲ, ಈಗ ಹಾಕಿ ಅಂದ್ರೆ ಹಾಕಾರ ಅವ್ರು ಸೈನ. ಅಲ್ಲೆಲ್ಲ ಅಷ್ಟು ಟೆನ್ಷನ್ ಹತ್ಕೊಂಡು ಹೆಂಗೆ ಮಾಡೋದಂತ ಯತ್ನೆ ಕುಂತದೆ. ನೀನು 5,500 ರೂಪಾಯಿ ಜೀವ ತೆಗಿತಾ ಕುಂತಿದೆಯಲ್ಲ.
ಅಲ್ಲಕಲ್ಲ ಮಗ, ನಿಂದೊಳೆ ಬಂಟಾಟಗಳು ತೆಗಿಸ್ಕೊಬಿಟ್ಟು, ತೆಗಿಸ್ಕೋಬೇಕಾರೆ ಯಾಕೆ ತೆಗಿಸ್ಕೊಂಡೆ ನೀನು? ಯಾಕೆ ತೆಗಿಸ್ಕೊಂಡೆ ನೀನು? ತೆಗಿಸ್ಕೊಬಿಟ್ಟು ತೆಗಿಸ್ಕೊಬಿಟ್ಟು ಈಗ ಕಟ್ಟಕ್ಕಿಲ್ಲ ಅಂತ ಹಿಂಗೆ ಆಡಿದ್ರೆ ನೀನು ಹೆಂಗಪ್ಪ? ಹೆಂಗೆ ಮಾಡೋದು ಹೇಳಿ ನೀನೆ. ನೀನು ಆಡ್ತಿರೋ ರೀತಿ ನೀತಿ ನಿನಗೆ ಸರಿ ಅನ್ಸ್ತದ?
ಓ ಸುಮ್ಮನೆ ಇರು ನೀನು, ನನಗೆ ಕೋಪ ಬರ್ಸ್ಬೇಡ, ನನಗೆ ಹೇಳ್ತೇನೆ ಕೇಳ್ಕೊ, ನನಗೆ ಹತ್ತಿಸ್ಬೇಡ ನೀನು ಕೋಪವ. ಈಗ ನಿನಗೆ 55,000 ರೂಪಾಯಿ ಇಟ್ಕೊಂಡಿದ್ದೀನಿ, ನಾನು 45,000 ರೂಪಾಯಿ ಇಟ್ಕೊಂಡಿದ್ದೀನಿ ಅಲ್ವಾ? 55,000 ತೀರೋ ಗಂಟ ನೀನು ಕಟ್ಟು, ಆಮೇಲೆ ಮಿಕ್ಕಿದ್ದು ನಾನು ಕಟ್ಕೊತೀನಿ.
ಆಹಾ, ನಿನ್ನಂಥವರೇ ಇರಬೇಕು ಬಿಡ್ಲ, ನಿನ್ನಂತನೇ ಇರಬೇಕು. ಅಲ್ಲ ನೋಡು, ಎಷ್ಟು ಮಟ್ಟಿಗೆ ಹಂಚಾಕ್ತಾನೆ ಅಣ್ಣ ತಮ್ಮ ಅಲ್ವೇ ನನಗೆ? ಅಣ್ಣ ತಮ್ಮನಾಗೆ ಆಸ್ತಿ ಹಂಚಾಕ್ತಲ್ಲ, ಹಂಚಾಕ್ತಾನೆ ಸಹ ಅಲ್ವಾ? ನಮ್ಗೆ ಸತ್ಯಾಗಿರ್ ನಿನಗೆ ಕೇಳ್ಬೇಕಾಗಿತ್ತು, ನಾವೇ ಕಟ್ಕೊಳ್ಳವಪ್ಪ.
ನಿಂಗೆ ಗೂತಾಯ್ಕೊಂಡಿದ್ದು ನಿಮಗೆ 3 ಒಂದಿನ ನಾಲ್ಕಿನ ಕೆಲ್ಸಕ್ಕೆ ಹೋಗಿ. ಅಪ್ಪ ನೀನು MLA ಮಗನಂಗೆ ಆಡ್ತೀಯಲ್ಲಪ್ಪ ನೀನು, DC ಹೆಂಗೆ ನೀನು? ಏನು ನೀನು ಕೂತ್ಕೊಂಡು ತಿನ್ನಕ್ಕೆ ಏನು ಸಂಪಾದನೆ ಮಾಡಿ ಎಷ್ಟು ಕೊಟ್ಟಿದ್ದೀನಿ ನೀನು? 20 ಲಕ್ಷ ಕೊಟ್ಟಿದ್ಯೋ, 50 ಲಕ್ಷ ಕೊಟ್ಟಿದ್ಯೋ? ಏನು ತಿರ್ಕೆ ತಿರ್ಕೆಗಳಂಗೆ ಆಡ್ತಿದ್ರಿ. ಎಲ್ಲವೂ ಕೆಲಸ ಮಾಡಿಕಿಲ್ಲ. ಅವ ಅಮ್ಮ ನೋಡು ಹೋಗಿ ಜನಕಮ್ಮನೂ ಗಂಡನುವೆ ಹೆಂಗೆ ದೂರದವ್ರು ಒಂದ್ಗಳಿಗೂ ಕೂತ್ಕೊಳ್ದಂಗೆ ಹೆಂಗೆ ಕೆಲ್ಸಕ್ಕೆ ಕೂತಾರು? ಕಾಯ್ಕೊಂಡು ಕೂತಿದ್ದಾರೆ ನಿಮಗೆ, ಕಾಯ್ಕೊಂಡು ಕೂತಿದ್ದಾರೆ ಹೇಳು. ಬರೀ ನಿಮ್ಮ ಕೂಟೆ ಹೊಡ್ದಾಕೊಂಡು ಹೊಡ್ದಾಕೊಂಡು ಕೂತ್ಕೊಳ್ಳೋದು ನಾನು, ನಮ್ಮ ಮಾಡೋ ಕೆಲಸ ಇಲ್ಲ ನನಗೆ. ಓ ನಾನು 1 ರೂಪಾಯಿ ಕೊಡೋಕಿಲ್ಲ ನಾನು, ಮನೆ ಬಂಗಕ್ಕೂ ಅಷ್ಟೇ ಇನ್ನೊಂದಕ್ಕೂ ಅಷ್ಟೇ. ನೀವು ಅಂಥ ಕಾಳಜಿ ಇರೋರಾಗಿದ್ರೆ ಯಾಕೆ ಮಗಳ ಹೆಸ್ರು ಬರೀತಿದ್ರಿ ನೀವು? ಬರ್ಸ್ಕೊ ಬನ್ನಿ ನೀವು, ಬರ್ಸ್ಕೊಬೋವ ನೀನು. ಓ ಬರ್ಸ್ಕೊಡ್ತಾರೆ ಬರ್ಸಿ. ನಿನ್ ಕಲ್ತಿರೋ ಚೆನ್ನಕ್ಕೆ ಮಾತಾಡ್ ನೋಡಿ ಹೆಂಗೆ ಮಾತಾಡ್ತೀಯ ಅಂತ. ಮಾತಾಡ್ದಾನೆ ಹಂಗೆ ಬಿಟ್ಟಾರ? ಮಾತಾಡ್ತಾನೆ ನೀವು ಮಾಡೋ ಕೆಲಸಕ್ಕೆ ನಾವು ಮಾತಾಡೋದು, ನಾವು ಸುಮ್ಮನೆ ಅಂತ ಅಲ್ಲಿ ಕೆಟ್ಟೋಗಿಲ್ಲ ನಮಗೆ.
ಈಗ ಆಯಿತು, ಈಗ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ, ಬಾಯಿ ಮುಚ್ಕೊಂಡಿರ್ಲ.
ನಾನು ನೋಡಿದ್ರೆ ಎಲ್ಲರಿಗೂ ಹೇಳ್ಕೊಳ್ಳೋದು, ನನ್ನ ಮಗ ಹಂಗೆ ನೋಡ್ಕೊತಾನೆ, ನನ್ನ ಮಗ ಹಿಂಗೆ ನೋಡ್ಕೊತಾನೆ ಅಂತವ. ಈ ಬಡ್ಡೆದೊಂದು ದುರಂಕಾರ ನೋಡು ಯಾವ ಥರ ಮಾತಾಡ್ತಾ ಇದ್ದಾನೋ ಅಂತ. ಓ ಮಾತಾಡ್ದಾನೆ, ನೀನು ಸಂಪಾದನೆ ಮಾಡಿಕೊಟ್ಟಿದ್ದೀಯಲ್ಲ, ಎಲ್ಲರೂ ಮಕ್ಕಳು ಸಂಪಾದನೆ ಮಾಡಿಕೊಟ್ಟಂಗೆ ನೀನು ನನಗೆ ಒಸಿ ಕೊಟ್ಟಿದ್ದೀಯ, ನೀನು ಕೊಟ್ಟು ಮಡಗಿದೀಯಲ್ಲ ನೀನು. ಹೋಗಿ ತರದ್ರು ಬಡ್ಡೆ ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಮುರ್ವದಿಯ. ನಮ್ಮನ್ನ ನೋಡವ ನೋಡಪ್ಪ, ಹೇಳ್ತೀನಿ ಕೇಳ್ಕೊ, ನಿಮ್ಮನ್ನ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂದ್ರೆ ನಿನ್ನ ಮಗಳ ಕೈಲಿ ಮನೆ ಬರ್ಸ್ಕೊಬ, ಆಮೇಲೆ ನೋಡ್ಕೊತೀವಿ. ಪುಗ್ಸಟ್ಟೆ ಸುಮ್ಮ ಸುಮ್ಮನೆ ನೋಡ್ಕೊಳಕ್ಕೆ ನಮಗೇನು ಹುಚ್ಚು ಬಂದಿಲ್ಲ.
ಪರವಾಗಿಲ್ವಲ್ಲ, ನೀನು ಸುಮಾರಾಗಿದ್ದೆ, ಈ ಥರ ನೀನು ಬುದ್ಧಿ ತೋರ್ತಿ ಅಂತ ಕಾಣಿತಿರಕಲ್ಲ ನಾವು. ಏನೆಲ್ಲ ಹಿಂಗೆ ಆಡ್ತಾಯಿದ್ದೀನಿ ನೀನು? ಆ ಏನು ಹಿಂಗೆ ಆಡ್ತಾಯಿದ್ದೀನಿ ನೀನು? ಸರಿಯಾ ನೀನು ಬುದ್ಧಿ ಕಲ್ತಿರೋದು ನೀನು? ನಿನ್ನ ಬುದ್ಧಿಗೆ ಎಷ್ಟು ಬೆಂಕಿ ಕಂದರು.
ಹ್ಞೂ ಬೆಂಕಿ ಇಕ್ತಾರೆ ನಿಮಗೆ ಇಕ್ಕೋ ಬೆಂಕಿ, ನನಗೆ ಕಂಗಂದಿಯ ನೀನು? ನನಗೆ ಕಂಗಂದಿಯ ನೀನು? ನೀನು ಕೊಟ್ಟು ಮಡ್ಗವಳೆ ಫೋನ್ ಮಾಡ್ತಾಳೆ 16 ಸತಿ. ಫೋನ್ ಗೀನ್ ಮಾಡಿದ್ರು ಮಾತ್ರವ ನೋಡ್ಕೊಂಡು ನಿನ್ನ ಕತೆಯ. ತಾಯಿ ಏನೋ ಗೌರವ ಇಲ್ದಾರೆ ಮಾತಾಡಿಲ್ಲ ನೀನು. ನಿನ್ನ ಉನ್ ನ್ಯಾಯ ಬುದ್ಧಿ ಕಲಿ ನೀನು. ಕೂತ್ಕೋ ಕೂತ್ಕೋ, ನಿಮ್ಮ ತಂದೆ ತಾಯಿ ಅಂತ ಬೇರೆ ಅಂತಾರೆ ಕತೆ. ಏನು ಸಂಪಾದನೆ ಮಾಡಿ ಕೊಟ್ಟಿದ್ದೀರಲ್ಲ ನೀವು, ಒಸಿಯ ಕೊಟ್ಟಿರೋದು ಸಾಲವ ಅಳತೆ ಮಾಡ್ಕೋಬೇಕಾಗಿತ್ತು. ನಿಮ್ನ್ಯಾರು 55,000 ರೂಪಾಯಿ ಸಾಲ ಮಾಡಕ್ಕೆ ಹೇಳ್ದವರು?
ಹಂಗೆ ಆಯ್ತದೆ ಮದ್ವೆಕಲ್ಲ, ಹಂಗೆ ಆಯ್ತದೆ ಮದುವೆ.
5 ವರ್ಷದಿಂದ ಕೆಲಸ ಮಾಡ್ತಿರಲ್ಲ, ದುಡ್ಡು ಏನಾಯ್ತು ಕೊಡು ಯಾಕವ?
ಹ್ಞೂ, ನೀನು ಕೆಲಸ ಮಾಡ್ಕೊಟ್ಟಿದ್ದಲ್ಲ, ನಿನ್ಗೆ ಲೆಕ್ಕ ಬೇರೆ ಕೊಡಬೇಕು. ನೀನು ಕೊಟ್ಟಿದ್ದಲ್ಲ ದುಡ್ಡ ನನಗೆ ಮಡಗಿರ್ಕೋವ ಅಂತ, ಅದಕ್ಕೆ ನಿಂಗೆ ಲೆಕ್ಕ ಕೊಡ್ತೀನಿ ಬಾ. ಎಷ್ಟು ಮಟ್ಟಿಗೆ ಮಾತಾಡಿ ನೋಡು.
ಓ ಇವ್ನು ನೋಡ್ಕೊಂಡಂಗಾಯ್ತಾ ಬಿಡಮ್ಮಿ ಇವನು ಈಗಲೇ ಈ ಥರ ಲೆಕ್ಕ ಹಾಕೊಂಡು ಇವನು ಈ ಸಣ್ಣದಾಗ ಲೆಕ್ಕ ಹಾಕೊಂಡು ಇವ್ನು ನೋಡ್ಕೊಂಡಂಗಾಯ್ತು ನಮ್ಮನ್ನ. ನಿಮ್ಮನ್ನ ನೋಡ್ಕೊಳ್ಳೋದು ನಾನು, ನಂಗೆ ಹುಚ್ಚಾದಂಗೆ ನಿಮ್ಮ ನೋಡ್ಕೊಳಕ್ಕೆ ನಾನು ನೋಡ್ಕೊಳಕ್ಕೆ ನಾನು. ನೀವೇನು ಮಾಡಿ ಏನು ಹೋಗಿ ಆರಾಮ ಕುತ್ಕೊ ಉಣ್ಣಂಗೆ ಏನು ನೀವೇನು ಮಾಡಿ ಮಡ್ಗಿಲ್ಲ. ಹೋಗಿ ಕೆಲಸಕ್ಕೆ ಮುರ್ಬೋದಿಂದವ ಹೋದ್ರೆ ಸರಿ ಆಯಿತು, ಇಲ್ಲ ಅಂದ್ರೆ ಮಾತ್ರ ಊರಲ್ಲೆಲ್ಲ ಮಾನ ಮರೋದಿ ಕೊಂಡ್ಬಿಟ್ಟೋಯ್ತೀನಿ. ಹೇಳ್ತಾ ಇದೆಯಲ್ಲ ಜಾನಕಿ ಮುಂಗಡೆ ಬಿಟ್ಟಪೋಟೆ ಅಂತ ಹೋಯ್ತೀನಿ, ಅವ್ರ ಮುಂಗಡೆ ಹೇಳ್ತೀನಿ ಇಂಥ ಮೋಸ್ಕರ್ ಬಡ್ಡೆಕ್ಳು ಅಂತ. ನನಗೇನು ಸಂಪಾದನೆ ಮಾಡಿ ಕೊಟ್ಟಿಲ್ಲ, ಇರೋದನ್ನ ಮನೆ ತಗೊಂಡೋಗಿ ಮಗಳ ಹೆಸರು ಬರ್ಕೊಂಡಿದ್ದೀರಲ್ಲ, ಮಾತಾಡ್ ಹೋಗೋಳು ಮಾತಾಡೋಗೋಳು ಮಾಡಿಸ್ಬೋಗಿ ಅವ್ಳ ಕೈಲಿ ಅದೇನು ಬೇಕು ಮಾಡಿಸ್ಕೊ ಉಣ್ಣೋಗಿ ಮಾಡಿರ್ತಾಳಂತ ನಿನ್ನ ಮಗಳು. ಅಲ್ಲ ಕಲ ಅಲೋ, ಇಂಥ ಮಾತ್ಕೊಳ ಯಾರು ಹಿಂಗೆ ನಿಯತ್ತಿಲ್ದಾಗ ಮಾತಾಡ್ಬಾರ್ದು ಕಲ ಮಗ. ನಿಜವಾಗ್ಲೂ ಮನ್ಸೂರಿಗೆ ಅಷ್ಟೋ ಇಷ್ಟೋ ಹೊಸಿನಾರೆ ನಿಯತ್ ಅನ್ನೋದು ಇರಬೇಕು. ಈ ಥರ ಮಾತಾಡೋದಲ್ಲ. ನಾವೇ ಸರಿ ಮಾತು ಕಲ್ತಿರೋದು ಅಂದ್ಬಿಟ್ಟು ಹೆಂಗೆ ಕಲ್ತಿದ್ದೀನಿ ನೋಡಿ, ಎಷ್ಟು ಮಟ್ಟ ಕಲ್ತಿದ್ದೀನಿ ಅಂದ್ಬಿಟ್ಟು. ಚಂದಕಲ್ಲ ಹಿಂಗೆ ಕಲ್ತ್ರೆ ನೀನು ಒಳ್ಳೇದು ಒಳ್ಳೇದು ಕಲಿತಿದ್ದೀನಿ ನೀನು. ನಿನ್ನ ಬಾಯಲ್ಲಿ ಮುನಾಕ ನಿನ್ನ ನ್ಯಾಯ ಬುದ್ಧಿ ಕಲಿ. ಅಲ್ಲ, ಚಾಡಿ ಮಾತು ಕಟ್ಕೊಂಡು ಇರ್ತಿ, ಚಾಡಿ ಮಾತಾ ಹಿಂಗೆ ಬಂದಿದ್ದೀಯ ಹಂಗೆ ಜಗಳಕ್ಕೆ ನೀನು ಒಪ್ಪ ಅಂದಾನೆ ಬಾಯಿಗೆ ಬಂದಾಗ ಮಾತಾಡ್ತಾ ಇದೆಯಲ್ಲ ನೀನು. ಸರಿಯಾ ನೀನು? ಸರಿಯಾ ನೀನು ಮಾತಾಡ್ತಾ ಇರೋದು ನೀನು? ನಾನು ಹೇಳ್ತಿ ಸುದ್ದಿ ಮಾತಾಡ್ರೆ ಕತ್ತರ್ಸಾಕ್ಬಿಡ್ತೀನಿ ಬಡ್ಡಿ ಹಾಕ್ಲ ನಿಮ್ಮ. ನಾನು ಹೆಡ್ತಿ ಆಗಿರೋದಕ್ಕೆ ಇಷ್ಟು ದಿವಸ ಕಂಡ ನಾನು ಕೂಡ ಚೆನ್ನಾಗಿ ಬಾಳೆ, ಬೇರೆಯಾಗಿರೋ ಒಂದು ದಿವಸ ಇರ್ತಿದ್ದಿಲ್ಲ ಗೊತ್ತಾ? ನನ್ನ ಹೆಡ್ತಿ ಬಗ್ಗೆ ಮಾತು ಕಿತ್ತಾಡ್ರೆ ನಿಮ್ಮನ್ನ ಸರಿಯಾಗಿ ಇಳಿಸ್ಬಿಡ್ತೀನಿ ಮುರ್ಬದಿಯಾ ಬಡ್ಡಿ ಹಾಕ್ಲ. ಏನು ಇವ್ರು ಕಲ್ತಿರೋ ಚೆನ್ನಾಗಿ ನನ್ನ ಹೆಡ್ತಿ ಬಗ್ಗೆ ಮಾತಾಡ್ಬೇಕು ಇವರು.
ನೋಡ್ದ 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 ಹೆಂಗೆ ಮಾತಾಡ್ತಿದಿ ಅಂತ. ಅವಳು ಮಾತ್ರ ಅವಳ ಬಗ್ಗೆ ಮಾತಾಡೋ ನಿಂಗೆ ಕ್ಯಾನತ್ ಬರ್ತದೆ. ನೀ ನಮ್ಮ ಬಾಯಿ ಬಂದ ಮಾತಾಡ್ಬೋದು ಅಲ್ವಲ್ಲ?
ಎತ್ತಿದ್ ಬಡ್ಡಿಯವ ಕಾರ್ದಿ ಕೆಲ್ಸಕ್ಕೆ ಹೋಗಿ ನಡಕಿದ್ದವ ಏನಾರು ಕೆಲಸ ಹುಡುಗ ಗಿಳ್ಕೊಂಡೆ ಕೆಲ್ಸಕ್ಕೆ ಹೋಗಿ ಅಂತ ಗೊತ್ತಾರ ಮತ್ತೆ ನಿಮ್ಮ ಸುಮ್ಮನೆ ಬಿಡಕ್ಕಿಲ್ಲ ನಿಮ್ಮನ್ನ. ಬರ್ತೀನಿ ಅಲ್ಲಿಂದನೇ ಸರಿಯಾದ ಕೆಲಸ ಮಾಡ್ತೀನಿ, ನಿಮ್ಮನ್ನ ಹುಟ್ಟಿನ ಅನ್ಸ್ಬಿಡ್ತೀನಿ. ನೋಡು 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 ದುರಂಕಾರವ ಹೆಂಗೆ ದುರಂಕಾರದಲ್ಲಿ ಮಾತಾಡ್ತಾನೆ ಅಂದ್ಬಿಟ್ಟು ಯಾವ ಥರ ದುರಂಕಾರದಲ್ಲಿ ಮಾತಾಡ್ತಾನೆ ನೋಡವ. ಆ ಇಲ್ಲ ಮುತ್ತಿಕ್ತಾರೆ ನಿಮಗೆ ನೀವು ಮಾಡಿರೋ ಕೆಲಸಕ್ಕೆ. ಥೂ ತರದ್ರ ಬಡ್ಡಿ ಹಾಕ್ಲ ಬರ್ಕೊಟ್ಬಿಟ್ಟಾರೆ ಮನೇನೂ ಆಸ್ತಿನೂ ಬರ್ದ್ಬಿಡ್ರಿ ಗುಟ್ನಲ್ಲಿ ನಿಮ್ಮ ಮಗಳಿಗೆ. ಅಲ್ಲ ಮನೆ ಮಾತ್ರ ಅವಳೇ ಸುಬ್ಬರಿದಂತೆ, ನಾನು ಇವರು ಸೇವೆ ಮಾಡ್ಬೇಕಂತ ಇವ್ರಿಗೆ ತಂದಾಕ್ಬೇಕಂತೆ ಸಂಪಾದನೆ ಮಾಡ್ಕೊಟ್ಟವಲ್ಲ ಅದಕ್ಕೆ ತಿರ್ಕೆ ಬಡ್ಡಿಯವ.
ಅಲ್ಲಕಲ್ಲ ಏನ ಹಿಂಗೆ ನೀನು ಹಿಂಗೆ ಮಾತಾಡಿ ಮಗ ಬಿದ್ದು ನಿಂತ್ಕೊಂಡು ನೀನು.
ಬೀದಿಲಿ ನಿಂತ್ಕೊಂಡಲ್ಲ ನೋಡ್ಕೊ ನಿಮ್ಮ ಕತೆಯ ಹೆಂಗೆ ಮಾಡ್ತೀನಿ ಅಂತ. ಸಂಘ ಗಿಂಗ ಅನ್ಕೊಂಡು ಒಂದು ಫೋನ್ ಗೀನ್ ಮಾಡಿದ್ರೆ ನಾನು ಸುಮ್ ಗಿಮ್ ಕೇಳಕ್ಕಿಲ್ಲ. ಏನೋ ಕೊಟ್ಟು ಮಾಡೋರಲ್ಲ ಅದಕ್ಕೆ ಫೋನ್ ಮಾಡ್ತಾರೆ.
ಅಯ್ಯೋ ಇನ್ ಬಾಯಲ್ಲಿ ಇಟ್ಟಾಕಂತ ಹೋಗತ್ತಾಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.